ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹೈಸ್ಕೂಲ್ ಸಮಾನ ಮನಸ್ಕ ಗೆಳೆಯರಿಂದ ಸಂತೃಪ್ತಿ ಫೌಂಡೇಶನ್ ಸ್ಥಾಪನೆ, ಪ್ರತಿ ವರ್ಷ ಜನಹಿತ ಸಮಾಜಮುಖಿ ಕಾರ್ಯ. ಹುಕ್ಕೇರಿ ಪಟ್ಟಣದಲ್ಲಿಂದು ಸ್ಲಂ ಪ್ರದೇಶದ ಬಡ ನಿರ್ಗತಿಕರಿಗೆ ಚಳಿಗಾಲದ ಬೆಚ್ಚನೆಯ ರಗ್ಗ ವಿತರಿಸುವುದು ಹಾಗೂ ಬುದ್ಧಿಮಾಂದ್ಯ ಮಕ್ಕಳಿಗೆ ಸಹಾಯ ಮಾಡುವ ಮೂಲಕ ಯುವ ಉದ್ಯಮಿ ಬಾಹುಬಲಿ ನಾಗನೂರಿ, ಡಾಕ್ಟರ್ ಶಿವಾನಂದ್ ಕರಿಗಾರ್, ಇಂಜಿನಿಯರ್ ಮಹಾಂತೇಶ್ ಹಂಚನಾಳ್, ನ್ಯಾಯವಾದಿ ಬಸವರಾಜ್ ಕಾಡಗೌಡರ್ ಎಲ್ಲರೂ ಈ ಗೆಳೆಯರು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ತಮ್ಮ ಸುತ್ತಮುತ್ತಲಿನ ಜನರ ಅನುಕೂಲಕ್ಕಾಗಿ ಪ್ರತಿಫಲವನ್ನು ಬಯಸದೆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡ ಈ ಗೆಳೆಯರು. ಸಮಾಜ ಸೇವೆಯೇ ದೇವರ ಪೂಜೆಗಿಂತ ಶ್ರೇಷ್ಠ ಎಂಬುದನ್ನು ಅರಿತ ಈ ಗೆಳೆಯರು. ಹೈಸ್ಕೂಲ್ ಗೆಳೆಯರ ಅನನ್ಯ ಸೇವೆ, ಶಿಕ್ಷಣ, ಆರೋಗ್ಯ, ಆರ್ಥಿಕ ದುರ್ಬಲರಿಗೆ ನೆರವಾಗುವ ಉದ್ದೇಶದಿಂದ ಸ್ಥಾಪಿಸಲ್ಪಟ್ಟ ಸಂತೃಪ್ತಿ ಫೌಂಡೇಶನ್. ಬಹುಬಗೆಯ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವ ಸಂತೃಪ್ತಿ ಫೌಂಡೇಶನ್. ಪ್ರತಿ ವರ್ಷ ಎಲ್ಲ ಗೆಳೆಯರು ಕೂಡಿಕೊಂಡು ಸಮಾಜಮುಖಿ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಡಬಗ್ಗರಿಗೆ ಸಹಾಯ ಮಾಡುವುದು, ಬುದ್ಧಿಮಾಂದ್ಯ ಮಕ್ಕಳಿಗೆ, ನಿರ್ಗತಿಕರಿಗೆ ಸಹಾಯ ಕೊಡುವ ನಿಟ್ಟಿನಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು ಈ ಗೆಳೆಯರ ವಿಶೇಷ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಚಲೋ ಆತ್ ತಗೋ. ತಂಡ್ಯಾಗ ಬಿದ್ದೀವಿ ಇಲ್ಲಿ ಗುಡಾರ್ದಾಗ. ಏನ್ ಮಾಡೋದು, ಗುಡಾರ್ದಾಗ ಬಿದ್ದೀವಿ. ಏನ್ ಮಾಡೋದ ಇಲ್ಲಿ? ಹಂಗ ಕೂಳಿಲ್ಲ, ಅನ್ನ ಇಲ್ಲ, ಏನಿಲ್ಲ, ಹಂಗ ಬಿದ್ದೀವಿ ನೋಡಿ. ನಾವೇನ್ ಮಾಡ್ಬೇಕು? ಈ ರೊಕ್ಕ ಕೊಟ್ಟದ್ರಿ, ಅದ ಹೊತ್ಕೊಳ್ಳೋದು, ಮಕ್ಕೊಳ್ಳೋದು. ನಾವು ಗುಡಾರ ಹೆಂಗ್ ಬಿದ್ದೈತಿ ನೋಡ್ಬೇಕು.
ತಂಡ್ಯಾಗ ಸಾಹೇಬ್ರು ಒಂದು ಕೊಟ್ರು ನಮ್ಗ. ತಂಡ್ಯಾಗ ಸಾಯಕತ್ತೀವಲ್ಲ, ಉಳಿಸಿರಲ್ಲ ಅವರು ಜೀವ.
ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಸಂತೃಪ್ತಿ ಫೌಂಡೇಶನ್ ಅಂತ ಒಂದು ಸಂಸ್ಥೆಯನ್ನು ಸಮಾನ ಮನಸ್ಕರು ಕೂಡಿಕೊಂಡು, ನಾವು ಹೈಸ್ಕೂಲಿನ ವಿದ್ಯಾರ್ಥಿಗಳು ಕೂಡಿಕೊಂಡು ಒಂದು ಸಂಸ್ಥೆಯನ್ನು ತೆಗೆದಿದ್ದು, ಆ ಸಂಸ್ಥೆಯ ಮುಖಾಂತರ ಪ್ರತಿ ವರ್ಷ ಒಂದು ನಾಲ್ಕೈದು ಸಮಾಜ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ. ಆ ಸಮಾಜದ ಕಾರ್ಯಗಳಲ್ಲಿ ಇವತ್ತು ಮಾಡ್ತಕ್ಕಂಥ ಒಂದು ಸಮಾಜ ಕಾರ್ಯ ನಿಮಿತ್ತ ಈ ಬಡಬಗ್ಗರಿಗೆ ಇಂಥ ತಂಡಿಯಲ್ಲಿ ಒಂದು ಸ್ವಲ್ಪ ರಗ್ಗ ಕೊಟ್ಟರೆ ಅನುಕೂಲ ಆಗ್ತದೆ ಅನ್ನುವಂಥ ಒಂದು ಭಾವನೆ ಇಟ್ಟುಕೊಂಡು ಈ ಒಂದು ಕೇರಿಯಲ್ಲಿ ಬಂದು ನಾವು ಇವತ್ತು ಪ್ರತಿಯೊಂದು ಕುಟುಂಬಕ್ಕೆ ಎರಡೆರಡು ರಗ್ ಟೈಪ್ ರಗ್ ಕೊಟ್ಟಿರ್ತೇವೆ. ಅದೇ ರೀತಿ ಮುಂಜಾನೆ ನಮ್ಮ ಹಿಡ್ಕಲ್ ಡ್ಯಾಮದಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ಅವರಿಗೂ ಕೂಡ ಫ್ರೂಟ್ ಸಲಾಡ್ ಕೊಡುವಂಥ ವ್ಯವಸ್ಥೆ ಮಾಡಿ, ಆ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಟಿ ಶರ್ಟ್ಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ನಮ್ಮ ಈ ಸಂತೃಪ್ತಿ ಫೌಂಡೇಶನ್ ಸಂಸ್ಥೆ ವತಿಯಿಂದ ಮಾಡಿದ್ದು, ಇನ್ನೂ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಂಸ್ಥೆ ಎಲ್ಲ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಮುಂದೆ ಸಾಗುತ್ತೇವೆ ಎಂದು ಈ ಮೂಲಕ.
ಸಂತೃಪ್ತಿ ಫೌಂಡೇಶನಿಂದ ನಾವು ಎಲ್ಲ ಫ್ರೆಂಡ್ಸ್ ಕೂಡಿ ಒಂದು ಸಮಾಜ ಸೇವೆಯಲ್ಲಿ ತೊಡಗಿದ್ದು, ಮೇನ್ ಹೆಲ್ತ್ ಸೆಕ್ಟ್ರಲ್ಲಿ ಸೇವೆಯನ್ನು ಸಲ್ಲಿಸಬೇಕಂತ ಇಚ್ಛೆ ಇಟ್ಟುಕೊಂಡು ನಮ್ಮ ಹೈಸ್ಕೂಲ್ ಹುಡುಗರಿಗಾಗಲಿ ಅಥವಾ ನಮ್ಮ ಊರು ಸುತ್ತಮುತ್ತಲು ಹಳ್ಳಿಗಳಿಗಾಗಲಿ ಅವ್ರಿಗೆ ಹೆಲ್ತ್ ಚೆಕಪ್ ಮಾಡೀವಿ. ಆಲ್ರೆಡಿ ಮೂರ್ನಾಲ್ಕು ಹೆಲ್ತ್ ಚೆಕಪ್ ಮಾಡೀವಿ. ಮತ್ತು ಅವ್ರಿಗೆ ಏನು ಬೇಕು ವಿಟಮಿನ್ನು ಅಥವಾ ಐರನ್ ಇಂಜೆಕ್ಷನ್ಸು ಮತ್ತು ಏನೋ ಡಿಸೀಸ್ ಅವ್ನ ಡಯಾಗ್ನೋಸ್ ಮಾಡಿ, ಡಯಾಬಿಟಿಸು, ಹೈಪರ್ ಟೆನ್ಷನ್ ಎಲ್ಲ ಡಯಾಗ್ನೋಸ್ ಮಾಡಿ, ಅದಕ್ಕೆ ಏನು ಬೇಕಂತ ಬೇಸಿಕ್ ಟ್ಯಾಬ್ಲೆಟ್ಸನ್ನು ನಾವು ನೀಡಿ, ಮುಂದಿನ ದಿನಗಳಲ್ಲಿ ಮತ್ತಿಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಯಶಸ್ವಿಯಾಗಿ ಮಾಡಬೇಕಂತ ಇಚ್ಛಿಸ್ತೀವಿ. ಮತ್ತು ಸ್ಕೂಲ್ ಬ್ಯಾಗ್ಗಳನ್ನು ನಾವು ಆಲ್ರೆಡಿ ಕೊಟ್ಟಿದ್ದೀವಿ ಮುಂಚೆ.
ಹೈಸ್ಕೂಲ್ದ ಚಡ್ಡಿ ದೋಸ್ತರು ಸಂತೃಪ್ತಿ ಅನ್ನೋ ಒಂದು ಫೌಂಡೇಶನ್ನ ಸ್ಥಾಪಿಸಿ ಬಡಬಗ್ಗರಿಗೆ, ಮಕ್ಕಳಿಗೆ ಅವರ ವಿದ್ಯಾಭ್ಯಾಸಕ್ಕಾಗಿ ಪ್ರತಿ ವರ್ಷ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ. ಇಂದು ಸ್ಲಮ್ದಲ್ಲಿ ಅವರಿಗೆ ಈ ಚಳಿಗಾಲದಲ್ಲಿ ರಗ್ ಕೊಡುವಂಥ ಕಾರ್ಯಕ್ರಮ.